ನಮಸ್ಕಾರ. ತುಂಬಾ ಜನ ಕೇಳ್ತಿರ್ತಾರೆ, ಯಾಕಿನ್ನ ಅರ್ಜುನನ ಕೊಂದಂತ ಆನೆನ ಕಾಡಾನೆನ ಹಿಡಿದಿಲ್ಲ, ಎಲ್ಲಿಗೆ ಹೋಗಿರ್ಬೋದು ಒಂದು ಆನೆ, ಯಾಕೆ ಇಷ್ಟೊಂದು ಆಟ ಆಡಿಸ್ತಾ ಒಂದು ಆನೆ, ಜೊತೆಗೆ ಯಾಕೆ ಅರಣ್ಯಾಧಿಕಾರಿಗಳು ಅದರ ಮೇಲೆ ಒಂದು ಕಣ್ಣಿಟ್ಟಿಲ್ಲ ಅಂತ. ಆದ್ರೆ ಅವರು ಟ್ರ್ಯಾಕಿಂಗ್ ಅನ್ನ ಮಾಡ್ತಾ ಇರ್ತಾರೆ. ಸೊ ಅವರ ಒಂದು ಟ್ರ್ಯಾಕಿಂಗ್ ಪ್ರಕಾರ ಏನಾಗಿದೆ ಅಂದ್ರೆ, ಈ ಒಂದು ಶನಿವಾರ ಸಂತೆ ಭಾಗದಿಂದ ಕೊಡಗು ಕಡೆ ಹೋಗಿರುವಂತ ಚಾನ್ಸಸ್ ಇದೆ ಅಂತ ಅವರ ಒಂದು ಅಂದಾಜು ಕೂಡ ಇದೆ. ಜೊತೆಗೆ ಅವರು ನೋಡಿದಾರಂತೆ. ಸೊ ಒಂದು ಮಾಹಿತಿಯು ಕೂಡ ಗೊತ್ತಾಗಿದೆ. ಸೊ ಒಂದು ಬೇರೆ ಕಡೆ ಇದ್ದಂಥ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡಿ ನಾನು ಕೂಡ ಇಲ್ಲಿ ಒಂದು ವಿಡಿಯೋನ ಮಾಡ್ತಾ ಇರೋದು. ಸೊ ಹೀಗಾಗಿ ಅಲ್ಲಿರುವಂಥ ಇನ್ಫಾರ್ಮೇಶನ್ ಏನಪ್ಪಾ ಅಂದ್ರೆ, ಅರ್ಜುನ ಕೊಂದಂತ ಆನೆ ಇತ್ತಲ್ಲ ಒಂದು ಕಾಡಾನೆ, ಸದ್ಯಕ್ಕೆ ಕೊಡಗುನಲ್ಲಿ ಇದೆಯಂತೆ, ಕೊಡಗುಗೆ ಹೋಗಿದೆಯಂತೆ, ಕೊಡಗಿನಲ್ಲಿ ಕಾಣಿಸ್ಕೊಂಡಿದೆಯಂತೆ. ಅಲ್ಲಿರುವಂತ ಸಿಬ್ಬಂದಿ ವರ್ಗದವರು ಆ ಆನೆನ ನೋಡಿದಾರಂತೆ. ಸೊ ಒಂದು ಟ್ರ್ಯಾಕಿಂಗ್ ಪ್ರಕಾರ ಒಂದು ಮಾಹಿತಿಯನ್ನ ತಿಳಿಸಿದ್ದಾರೆ. ಸದ್ಯಕ್ಕೆ ಅಲ್ಲಿದೆ ಈ ಒಂದು ಶನಿವಾರ ಸಂತೆ ಭಾಗದಲ್ಲಿ ಏನ್ ಫೈಟ್ ನಡೀತು ಅಲ್ಲಿಲ್ವಂತ ಅಲ್ಲಿಂದ ಕೊಡಗಿಗೆ ಹೋಗಿದೆ ಅಂತ ಕೂಡ ಮಾಹಿತಿ ತಿಳಿಸಿದ್ದಾರೆ. ಹಾಗಾದ್ರೆ ಒಂದು ಕಾಡಾನೆನ ಹಿಡಿಯೋದಿಲ್ವಾ ಅಂತ ಕೇಳೋದಾದ್ರೆ ಸದ್ಯಕ್ಕಂತೂ ಇಲ್ಲ. ತುಂಬಾ ಒಂದು ಪ್ರೊಸೀಜರ್ ಜಾಸ್ತಿ ಇರುತ್ತೆ, ಜೊತೆಗೆ ಸಾಕಷ್ಟು ಪ್ರಿಪ್ರೇಷನ್ಸ್ ಅನ್ನ ಮಾಡ್ಕೋಬೇಕು. ಈಗಿರುವಂತಹ ಪ್ರೆಷರ್ ನಡುವೆ ಆ ಒಂದು ಆನೆನ ಸದ್ಯಕ್ಕಂತೂ ಹಿಡಿಯಕ್ಕಾಗಲ್ಲ. ಅದಕ್ಕೋಸ್ಕರ ಬೇರೆ ಆನೆ ಮೇಲೆ ಅವರ ಒಂದು ಫೋಕಸ್ ಇರುತ್ತೆ. ಅಂದ್ರೆ ಬೇರೆ ಬೇರೆ ಕಾಡಾನೆಗಳ ಲಿಸ್ಟ್ ಇದಾವೆ ಹಿಡಿಬೇಕಾಗಿರುವಂತದ್ದು. ಸೊ ಆ ಒಂದು ಕಾಡಾನೆ ಮೇಲೆ ಫೋಕಸ್ ಮಾಡ್ತಾರೆ. ಅರ್ಜುನನ ಕೊಂದಂತ ಆನೆ ರೌಡಿ ರಂಗ ಮತ್ತು ರಂಗ ಅಂತೆಲ್ಲ ಹೇಳ್ತಾರಲ್ಲ, ಒಂದು ಹೆಸರಿಟ್ಟಿಯಾರಲ್ಲ, ಸದ್ಯಕ್ಕೆ ಆ ಆನೆ ಹಿಡಿಯೋದಿಲ್ಲ. ಬಹುಶಃ ಒಂದು ಮೂರ್ನಾಲ್ಕು ತಿಂಗಳ ಅಥವಾ ಆರು ತಿಂಗಳ ಬಳಿಕ ಅಥವಾ ಇದೇ ವರ್ಷದ ಒಳಗೆ ಹಿಡಿದ್ರು ಹಿಡಿಬೋದು, ಗೊತ್ತಿಲ್ಲ. ಅದ್ರ ಬಗ್ಗೆ ಎಲ್ಲೂ ಕೂಡ ಮಾಹಿತಿ ಇಲ್ಲ. ಒಟ್ಟಿನಲ್ಲಿ ಕೊಡಗುಗೆ ಹೋಗಿದೆ ಅನ್ನುವಂಥ ಮಾಹಿತಿ ಮಾತ್ರ ಗೊತ್ತಾಗಿದೆ. ಇದ್ರ ಬಗ್ಗೆ ನೀವೇನಂತೀರಾ? ಸೊ ಅರ್ಜುನನ ಪ್ರತಿಯೊಬ್ಬರು ಮಿಸ್ ಮಾಡ್ಕೊಳ್ತೇವೆ. ನಾಲ್ಕು ತಿಂಗಳಾಯ್ತು ನೋಡಿ ಅರ್ಜುನ ನಮ್ಮನ್ನ ಬಿಟ್ಟೋಗಿ. ನಾಲ್ಕು ತಿಂಗಳು ಎಷ್ಟು ಬೇಗ ಸಾಕ್ತು ಅಂತಾನೆ ಗೊತ್ತಿಲ್ಲ. ಡಿಸೆಂಬರ್ ನಾಲ್ಕು ಮರೆಯಕ್ಕಾಗದಿರುವಂಥ ಕ್ಷಣ. ಜೊತೆಗೆ ಇತ್ತೀಚೆಗಷ್ಟೇ ಅಂದ್ರೆ ನಾವು ಕೂಡ ಮೊನ್ನೆ ಹೋಗಿ ನೋಡ್ಕೊಂಡ್ ಬಂದ್ವಿ. ಸಮಾಧಿ ಅಂದ್ರೆ ನಾಲ್ಕನೇ ತಿಂಗಳ ಒಂದು ಪುಣ್ಯ ಸ್ಮರಣೆ ಇತ್ತು, ಅಲ್ಲೂ ಕೂಡ ಹೋಗಿ ಬಂದ್ವಿ. ಬಹಳಷ್ಟು ಬೇಸರ ಆಗುತ್ತೆ. ಅಲ್ಲಿ ದೇವಸ್ಥಾನ ಮಾಡ್ತೀವಿ ಅಂತ ಹೇಳಿದ್ರೆ ಇನ್ನೂ ಕೂಡ ದೇವಸ್ಥಾನ ಮಾಡಿಲ್ಲ. ಜೊತೆಗೆ ಸ್ಮಾರಕವೂ ಕೂಡ ಆಗಿಲ್ಲ. ಸಮಾಧಿ ಹೇಗಿತ್ತು ಹಾಗೆ ಇದೆ, ಯಾವುದೇ ರೀತಿ ಡೆವಲಪ್ಮೆಂಟ್ಸ್ ಆಗಿಲ್ಲ. ನೋಡ್ಬೇಕಿದೆ ಯಾವಾಗ ಒಂದು ಸಮಾಧಿ ಆಗಿರ್ಬೋದು, ದೇವಸ್ಥಾನ ನಿರ್ಮಾಣ ಮಾಡ್ತೀವಿ ಅಂದ್ರೆ ಸಿಮೆಂಟ್ ಬ್ರಿಕ್ಸ್ನಲ್ಲಿ ದೇವಸ್ಥಾನ ನಿರ್ಮಾಣ ಮಾಡ್ತೀವಿ ಅಂದ್ರೆ ಯಾವುದೇ ರೀತಿಯ ಒಂದು ಕೆಲಸವೂ ಕೂಡ ಸ್ಟಾರ್ಟ್ ಆಗಿಲ್ಲ. ಆದಷ್ಟು ಬೇಗ ಅದಾದ್ರೆ ಅಭಿಮಾನಿಗಳಿಗೆ ತುಂಬಾನೇ ಖುಷಿ ಆಗುತ್ತೆ. ಆಮೇಲೆ ಸಾಕಷ್ಟು ಜನ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರುವುದೆಲ್ಲವನ್ನೂ ಕೂಡ ಮಾಡ್ಬೋದು. ಈಗಲೂ ಕೂಡ ಸಮಾಧಿಗೆ ಹೋಗಿ ನಮಸ್ಕರಿಸಿ ಬರ್ತಾರೆ. ಆದರೆ ಅಲ್ಲಿ ಸರಿಯಾಗಿರುವಂಥ ವ್ಯವಸ್ಥೆ ಮಾಡ್ಬೇಕಿನ್ನ. ಯಾಕಂದ್ರೆ ಒಂದು ರೋಡ್ ಸ್ವಲ್ಪ ಹದಗೆಟ್ಟಿದೆ, ಕಾರ್ನಲ್ಲಿ ಹೋಗುವುದು ಸ್ವಲ್ಪ ಕಷ್ಟ, ಬೈಕ್ನಲ್ಲಿ ಹೋಗ್ಬೇಕಾಗುತ್ತೆ ಅಥವಾ ನಡ್ಕೊಂಡು ಹೋಗ್ಬೇಕಾಗುತ್ತೆ. ನಂತರ ಇಬ್ರು ಗನ್ಮ್ಯಾನ್ಸ್ ಇರ್ತಾರೆ, ಅಂದ್ರೆ ಒಬ್ರು ಗನ್ಮ್ಯಾನ್ ಒಬ್ರು ಮತ್ತೆ ಇನ್ನೊಬ್ರು ವಾಚರ್ ಇರ್ತಾರೆ. ಸೊ ಅವರೊಂದು ಸೇಫ್ಟಿ ಇರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಅವರು ಕಾವಲು ಕಾಯ್ತಾರೆ, ಆರಾಮಾಗಿ ಹೋಗಿ ದರ್ಶನ ಪಡ್ಕೋಬಹುದು. ಆದ್ರೆ ದೇವಸ್ಥಾನ ಆದ್ರೆ ಇನ್ನಷ್ಟು ಡೆವಲಪ್ಮೆಂಟ್ಸ್ ಆಗುತ್ತೆ, ಅಲ್ಲಿ ರೋಡ್ ಎಲ್ಲವೂ ಕೂಡ ಆಗ್ಬೇಕಿದೆ. ಶಾರ್ಟ್ಕಟ್ ಮೂಲಕ ರೋಡ್ ಮಾಡ್ತೀವಿ ಅಂತಿದ್ದಾರೆ, ನೋಡೋಣ ಯಾವಾಗ ಆಗುತ್ತೆ. ಒಟ್ಟಿನಲ್ಲಿ ಸದ್ಯಕ್ಕೆ ಅರ್ಜುನ ಕೊಂದಂತ ಆನೆ, ಆ ಒಂದು ಕಾಡಾನೆ ಏನಿದೆ ಅದನ್ನ ಸದ್ಯಕ್ಕೆ ಹಿಡಿಯೋದಿಲ್ಲ. ಬಹುಶಃ ಈ ವರ್ಷದ ಒಳಗೆ ಒಳಗೆ ಹಿಡಿದ್ರು ಹಿಡಿಬೋದು, ಹೇಳಕ್ಕಾಗಲ್ಲ. ಸದ್ಯಕ್ಕಂತೂ ಹಿಡಿಯೋದಿಲ್ಲ. ಅದು ಕೊಡಗಿನಲ್ಲಿದೆ ಅಂತ ಈಗ ವಿಚಾರ ತಿಳಿದು ಬಂದಿದೆ. ಇದ್ರ ಬಗ್ಗೆ ನೀವೇನಂತೀರಾ? ನೀವು ಕೂಡ ಅರ್ಜುನನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ.